ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ಎಲ್ಲರ ಜೀವನದಲ್ಲಿ ತುಂಬ ಸಮಸ್ಯೆಗಳಿರ್ತವೆ. ಅದು ಸಂತಾನ ಸಮಸ್ಯೆ ಇರಬಹುದು, ಸಂಪತ್ತಿನ ಸಮಸ್ಯೆ ಇರಬಹುದು, ಜೀವನದಲ್ಲಿ ತುಂಬ ಅಡೆತಡೆಗಳು ಇರ್ತವೆ. ಒಳ್ಳೆಯ ಜೀವನ ಸಂಗಾತಿಯನ್ನು ಹುಡುಕ್ತಾ ಇರ್ತಾರೆ. ಕೆಲವೊಂದು ಮನೆಗಳಲ್ಲಿ ಅನಾರೋಗ್ಯದ ಸಮಸ್ಯೆನೂ ಇರುತ್ತದೆ ಮತ್ತು ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕು ಅನ್ನೋ ಇರುತ್ತೆ. ಅಂಥದ್ರಲ್ಲಿ ಇನ್ನೂ ವಿವಿಧ ಹಲವಾರು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ನಾವು ಜೀವನದಲ್ಲಿ ಮುಂದೆ ಹೋಗ್ಬೋದು. ತುಂಬ ಸರಳವಾಗಿರುವ ದೈವಿಕ ಮಂತ್ರಗಳನ್ನು ಪಠಿಸುವುದರಿಂದ ಮೇಲಿನ ಸಮಸ್ಯೆಗಳನ್ನು ಪರಿಹಾರದೊಂದಿಗೆ ಕೆಲವೊಂದು ಇನ್ನೂ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಸಮಸ್ಯೆಗಳು ಎಲ್ಲರಿಗೂ ಇದ್ದೇ ಇರುತ್ತವೆ, ಆದರೆ ಅದನ್ನು ಪರಿಹಾರ ಮಾಡಿಕೊಳ್ಳುವುದು ನಮ್ಮ ಕೈಯಲ್ಲಿ ಇರುತ್ತದೆ. ಹೇಗೆ ನಾವು ಬಗೆಹರಿಸಿಕೊಳ್ಳಬಹುದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಸೃಷ್ಟಿಯು ಆರಂಭ ಆಗುವಕ್ಕಿಂತ ಮುಂಚೆ ಶಿವನ ಮಾಡಿದ ನೃತ್ಯದಿಂದ 14 ರೀತಿಯ ಶಬ್ದಗಳು ಹೊರಹೊಮ್ಮಿದವು ಮತ್ತು ಆ ಶಬ್ದಗಳೇ ಮಂತ್ರಗಳಾಗಿ ಮೂಲ ಆಧಾರವಾಗಿ ಎಲ್ಲರಿಗೂ ಸಹಾಯ ಆಗಿವೆ. ಮಂತ್ರಗಳು ದೈವಿಕ ಶಕ್ತಿಯನ್ನು ಹೊಂದಿದ್ದು ಅದರ ಮೂಲಕ ಮನುಷ್ಯನ ಗುಪ್ತ ಶಕ್ತಿಗಳು ಹೊರಹೊಮ್ಮುತ್ತವೆ ಅಂತ ಹೇಳ್ಬೋದು. ಮತ್ತು ನಿಯಮಿತವಾಗಿ ಸ್ಮರಣೆ ಮತ್ತು ಚಿಂತನೆಯಿಂದ ಮನುಷ್ಯನ ಎಲ್ಲ ಆಸೆಗಳು ಈಡೇರ್ತವೆ. ಪ್ರತಿಯೊಬ್ಬರ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿರುತ್ತವೆ. ಈ ಸಮಸ್ಯೆಗಳು ಕೆಲವೊಮ್ಮೆ ವ್ಯಕ್ತಿಗೆ ಅತಿಯಾದ ನೋವನ್ನು ತರ್ತವೆ. ಯಾವ ಯಾವ ಮಂತ್ರಗಳು ಯಾವ ಯಾವ ರೀತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳು ಎಂಬುದನ್ನೇ ಈ ವಿಡಿಯೋದಲ್ಲಿ ಇವತ್ತು ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂತ ಇರ್ತಾರೆ. ಅವರು ತಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಈ ಮಂತ್ರ ತುಂಬ ಅನುಕೂಲವಾಗಿದೆ. ಯಾವುದೇ ರೀತಿಯ ಭಯ ಮತ್ತು ಅವಮಾನದಿಂದ ಮುಕ್ತರಾಗಬಹುದು ಈ ಮಂತ್ರದಿಂದ. ಜೊತೆಗೆ ರಾಮನ ಆಶೀರ್ವಾದವನ್ನು ಸಹ ಪಡೆಯಬಹುದು. ಅಷ್ಟು ಅದ್ಭುತವಾಗಿದೆ ಈ ಮಂತ್ರ. ಯಾವುದು ಎಂದರೆ ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಮಂತ್ರವು ತುಂಬ ಅದ್ಭುತವಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಶಿವನ ಆಶೀರ್ವಾದ ಸಹ ಪಡೆಯಬಹುದು. ಈ ಮಂತ್ರವು ಎಷ್ಟು ಸಾರಿ ಪಠಿಸಬೇಕು ಅಂದರೆ ಕಡಿಮೆ ಅಂದರೂ 3 ಸಾರಿ ಪಠಿಸಿದರೆ ತುಂಬ ಒಳ್ಳೆಯದು. ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಪಠಿಸಿದರಂತೂ ಇನ್ನೂ ಒಳ್ಳೆಯದು. ಈ ಮಂತ್ರ ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆಯಬೇಕೆನ್ನುವುದಂದರೆ ಈ ಮಂತ್ರವನ್ನು ಪ್ರತಿದಿನ ಪಠಿಸ್ತಾ ಬನ್ನಿ. ಇನ್ನು ತುಂಬ ಮನೆಗಳಲ್ಲಿ ತಮ್ಮ ಹೆಣ್ಣು ಮಗಳಿಗೆ ಒಳ್ಳೆಯ ವರ ಹುಡುಕ್ತಾ ಇರ್ತಾರೆ. ನಿಮ್ಮ ಮಗಳಿಗೆ ಇಷ್ಟ ಆದದ್ದು ನಿಮಗೆ ಇಷ್ಟ ಆಗುವುದಿಲ್ಲ, ಅವಳಿಗೆ ಇಷ್ಟ ಆಗಿದ್ದು ನಿಮಗೆ ಇಷ್ಟ ಆಗುವುದಿಲ್ಲ. ಈ ರೀತಿ ತೊಂದರೆ ಅನುಭವಿಸ್ತಾ ಇರ್ತೀರ. ನಿಮಗೂ ಇಷ್ಟ ಆಗಬೇಕು ಮತ್ತು ಮಗಳಿಗೆ ಇಷ್ಟ ಆಗಬೇಕು ಅಂತಂದರೆ ಈ ಮಂತ್ರ ಪಠನೆ ಮಾಡಲು ಹೇಳಿ ನಿಮ್ಮ ಮಗಳಿಗೆ. ತುಂಬ ಒಳ್ಳೆಯ ಮಂತ್ರ ಆಗಿದೆ ಅಂತ ಹೇಳಬಹುದು. ಇದು ಕಾತ್ಯಾಯಿನಿ ಮಂತ್ರ ಆಗಿದೆ. ಇದೇ ರೀತಿ ಗಂಡು ಮಕ್ಕಳಿಗೆ ತಮ್ಮ ಮಗನಿಗೆ ಒಳ್ಳೆಯ ಸೊಸೆ ಬರಬೇಕು ಅಂತಂದರೆ ನಿಮ್ಮ ಮಗನಿಗೆ ನಂತರದ ಇನ್ನೊಂದು ದುರ್ಗಾ ಸಪ್ತಶತಿ ಮಂತ್ರವನ್ನು ಪಠಿಸಲಿಕ್ಕೆ ಹೇಳಿ. ಮೊದಲು ಇವಾಗ ಕಾತ್ಯಾಯಿನಿ ಮಂತ್ರ ಯಾವುದು ಅಂತ ತಿಳಿದುಕೊಳ್ಳೋಣ.
ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರು ತೇ ನಮಃ ಎನ್ನುವ ಈ ಮಂತ್ರವನ್ನು ಪಠಿಸಬೇಕು. ಇದನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಪಠಿಸುವುದರಿಂದ ತುಂಬ ಒಳ್ಳೆಯದು. ಸ್ನಾನದ ನಂತರ ದೇವರ ಮನೆಯಲ್ಲಿ ಕೂತು ಈ ಮಂತ್ರವನ್ನು ಪಠಿಸಿದರೆ ಕಡಿಮೆ ಎಂದರೂ ಒಂದು 108 ಸಾರಿ ಆದರೂ ಪಠಿಸಬೇಕು. ಈ ರೀತಿ ಪಠಿಸುವುದರಿಂದ ಒಳ್ಳೆಯ ವರ ಸಿಗ್ತಾನೆ ಅಂತ ಹೇಳಬಹುದು. ಇನ್ನು ಹುಡುಗರಿಗೆ ಒಳ್ಳೆಯ ಸಂಗಾತಿ ಸಿಗಬೇಕು ಅಂತಂದರೆ ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣಿಂ ತಾರಿಣಿಂ ದುರ್ಗಾ ಸಂಸಾರ ಸಾಗರಸ್ಯ ಕುಲೋದ್ಭವ ಎನ್ನುವ ಈ ಮಂತ್ರವನ್ನು ಪಠಿಸಬೇಕು. ಇನ್ನು ಮನೆಯಲ್ಲಿ ಯಾರಾದರೂ ತುಂಬ ದಿನದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಈ ಮಂತ್ರವನ್ನು ಅವರಿಂದ ಪಠಿಸಬೇಕು. ಅವರಿಗೆ ಪಠಿಸಲು ಸಾಧ್ಯವಾಗದಿದ್ದರೆ ಅವರ ಹತ್ತಿರ ಕುಟುಂಬದ ಸದಸ್ಯರಲ್ಲಿ ಯಾರಾದರೂ ಒಬ್ಬರು ನಿಂತಾದರೂ ಈ ಮಂತ್ರವನ್ನು ಪಠಿಸಬಹುದು. ರೋಗಾಣ ಶೇಷಾನ ಪರಿಹರಿಸಿ ತುಷ್ಟ ರುಷ್ಟಾತು ಕಾಮಾನ ಸಕಲಾನಾಭೀಷ್ಟಾನ ತ್ವಾಮಾಶ್ರಿತಾನಾಂ ನ ವಿಪನ್ನರಾನ್ ತ್ವಮಾಶ್ರಿತ ಹ್ಯಾಶ್ರಯತಾಂ ಪ್ರಯಂತಿ. ಈ ಮಂತ್ರವನ್ನು ಪಠಿಸುವುದರಿಂದ ಅವರ ಆರೋಗ್ಯ ಸುಧಾರಣೆಯಾಗಿ ಅವರು ಅದೃಷ್ಟವನ್ನು ಪಡೆಯಬಹುದು ಅಂತ ಹೇಳಬಹುದು. ಇನ್ನು ನಾವು ಯಾವಾಗಲೂ ಆರೋಗ್ಯವಾಗಿರಬೇಕು, ಯಾವುದೇ ಆರೋಗ್ಯದ ಸಮಸ್ಯೆ ಬರಬಾರದು ಅಂತಂದರೆ ದೇಹಿ ಸೌಭಾಗ್ಯಮಾರೋಗ್ಯ ದೇಹಿ ಮೇ ಪರಮಸುಖಂ ರೂಪದೇಹಿ ಜಯದೇಹಿ ಯಶೋದೇಹಿ ದ್ವಿಷೋ ಜಹಿ ಎನ್ನುವ ಮಂತ್ರವನ್ನು ಪಠಿಸುವುದರಿಂದ ನಾವು ಆರೋಗ್ಯವಾಗಿರಬಹುದು. ನಂತರ ಈಗಿನ ಆಧುನಿಕ ಕಾಲದಲ್ಲಿ ಅಥವಾ ಕಲಿಯುಗದಲ್ಲಿ ನಮ್ಮ ಆತ್ಮರಕ್ಷಣೆಗಾಗಿ ಮತ್ತು ನಾವು ಹೊರಗಡೆ ಹೋದಾಗ ಸುರಕ್ಷಿತವಾಗಿ ಮನೆಗೆ ಬರಬೇಕಂತಂದರೆ ಈ ಕೆಳಗಿನ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ರೀತಿಯ ತೊಂದರೆ ಮತ್ತು ನಮ್ಮಲ್ಲಿ ಆಗುವಂತಹ ಕೆಡುಕನ್ನು ತಪ್ಪಿಸಲು ಇದು ತುಂಬ ಅನುಕೂಲಕರವಾಗಿದೆ ಅಂತ ಹೇಳ್ಬೋದು. ಇದು ದುರ್ಗಾ ಸಪ್ತಶತಿಯ ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ರಕ್ಷಣೆ ಆಗುತ್ತದೆ ಅಂತ ಹೇಳ್ಬೋದು. ರಕ್ಷಾಂಸಿ ಯತ್ರೋ ಗ್ರಹಿಷ್ವಾಶ್ಚ ನಾಗ ಯತ್ರೋರಯೋ ದುಸ್ಯ ಬಲಾನಿ ಯತ್ರ ದವಾನಾಳೋ ಯತ್ರ ತಥಾ ಬುದ್ಧಿಮಧ್ಯೆ ತತ್ರಾಸ್ಮಿತಾ ತ್ವಂ ಪರಿಪಾಸಿ ವಿಶ್ವಂ ಎಂಬುವ ಈ ಮಂತ್ರವನ್ನು ಪಠಿಸುವುದರಿಂದ ನಾವು ಆತ್ಮರಕ್ಷಣೆ ಪಡೆದುಕೊಳ್ಳಬಹುದು. ಇನ್ನು ಜೀವನದ ಎಲ್ಲ ಅಡೆತಡೆಗಳಿಂದ ಮುಕ್ತರಾಗಲು ಮತ್ತು ಜೀವನದಲ್ಲಿ ಹೆಚ್ಚಿನ ಸಂಪತ್ತು ಮತ್ತು ಸಂತಾನ ಭಾಗ್ಯ ಪಡೆಯಲು ಈ ಕೆಳಗಿನ ಮಂತ್ರ ತುಂಬ ಅನುಕೂಲಕರವಾಗಿದೆ. ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತಃ ಮನುಷ್ಯೋ ಮಂತ್ರ ಸಾಧೇನ ಭವಿಷ್ಯತಿ ಸಂಶಯ ಅನ್ನುವ ಈ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತು ದೊರೆಯುತ್ತದೆ ಮತ್ತು ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನವೂ ದೊರೆಯುತ್ತದೆ ಅಂತ ಹೇಳ್ಬೋದು.
ವಿಪತ್ತುಗಳನ್ನು ತೊಡೆದು ಹಾಕಲು ತುಂಬ ಅನುಕೂಲಕರವಾದ ಮಂತ್ರ ಯಾವುದಂತಂದರೆ ಶರಣಾತಿ ದೀನಾರ್ಥ ಪರಿತ್ರಾಣ ಪಾರಾಯಣಿ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದುದ್ದಕ್ಕೂ ಇರುವಂಥ ಸಮಸ್ಯೆಗಳಿಂದ ಪರಿಹಾರ ಮಾಡಿಕೊಳ್ಳಬಹುದು. ಯಾರೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಈ ಮಂತ್ರಗಳನ್ನು ಪಠಣೆ ಮಾಡುವುದರಿಂದ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.